ದೊಡ್ಡ ದೊಡ್ಡ ಬೆಟ್ಟಗಳ ನಡುನಡುವೆ ಒಂದು ವಿಚಿತ್ರವಾದ ಊರಿತ್ತು. ಆ ಊರಿನ ಹೆಸರೇ ಕುಂಬಳಕಾಯಿ ಊರು. ಈ ಊರು ಆ ಊರಿನಿಂದಲ್ಲ, ಅದರ ಜಾಗದಿಂದ ಫೇಮಸ್ ಆಗಿತ್ತು. ಯಾಕಂದ್ರೆ ಪೂರ್ತಿ ಊರು ಒಂದು ಕುಂಬಳಕಾಯಿ ಒಳಗೆ ಅಡಗಿತ್ತು. ಮತ್ತ ಆ ಕುಂಬಳಕಾಯಿ ಹೊರಗೆ ಒಂದು ವಿಶಾಲವಾದ ಮಹಲಿತ್ತು. ಆ ಮಹಲನ್ನ ನೋಡಿದ್ರೆ ಊರಿನ ಜನರು ಅಲ್ಲೇ ವಾಸಿಸಬಹುದಿತ್ತು. ಅರೆ ಹೋ ಕಮಲಾ, ಏನ್ ಯೋಚನೆ ಮಾಡ್ತಿದೀಯಾ? ಏನಿಲ್ಲ ಮಾಯಾ ಅವ್ರೆ, ನಮ್ ಬಿಟ್ಟು ಇದಾನಲ್ಲ, ಬೆಳಗ್ಗೆ ಎಲ್ಲೋ ಹೋದ, ಎಲ್ಲಿಗೆ ಹೋದ ಅಂತಾನೆ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಆಟ ಆಡಕ್ ಹೋದೋನು ಇನ್ನೂ ವಾಪಸ್ ಬಂದಿಲ್ಲ ಅವನು. ಅಯ್ಯೋ, ಇದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತಿದ್ಯಾ ನೀನು? ಇಲ್ಲೇ ಎಲ್ಲೋ ಇರ್ತಾನೆ. ಇಷ್ಟು ವಿಶಾಲವಾಗಿರೋ ಊರಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿಂದ ವಾಪಸ್ ಹೋಗಕ್ ಆಗೋದೇ ಇಲ್ಲ. ನೀನು ನಿಶ್ಚಿಂತೆಯಿಂದ ಇರು, ಅವನು ಎಲ್ಲೂ ಹೋಗಿರೋದಿಲ್ಲ, ವಾಪಸ್ ಬಂದೇ ಬರ್ತಾನೆ. ಹಾ, ನೀವು ಸರಿಯಾಗೆ ಹೇಳಿದ್ರಿ. ಮಾಯಾ ಅವರು ಸರಿಯಾಗೆ ಹೇಳಿದ್ರು. ಈ ಕುಂಬಳಕಾಯಿ ಊರಿಂದ ಹೊರಗೋಗೋದು ಅಷ್ಟು ಸುಲಭ ಆಗಿರ್ಲಿಲ್ಲ. ಆ ಊರಲ್ಲಿ ವಾಸ ಮಾಡೋದು ತುಂಬಾ ಸುಂದರವಾಗಿತ್ತು, ಆದ್ರೆ ಸ್ವಲ್ಪ ಕಷ್ಟ ಇತ್ತು. ಅಲ್ಲಿನ ಹಿರಿಯರು ಹೊರಗಿನ ಕತೆಗಳನ್ನ ಅಲ್ಲಿನ ಮಕ್ಕಳಿಗೆ ಹೇಳ್ತಾ ಇದ್ರು. ಎಂತ ಕತೆ ಹೇಳ್ತಿದ್ರಂದ್ರೆ ಅವ್ರು ಯಾವತ್ತೂ ನೋಡ್ದೇ ಇರೋ ಪ್ರಪಂಚದ ಕತೆನ ಅವರು ಹೇಳ್ತಿದ್ರು. ಬಿಟ್ಟು ಏನ್ ಯೋಚನೆ ಮಾಡ್ತಿದ್ಯಾ?
ಯೋಚಿಸ್ತಾ ಇದ್ದೆ, ಆ ಕಿಟಕಿಯಿಂದ ಒಂದು ಬೆಳಕು ಬರ್ತಾ ಇದೆಯಲ್ಲ, ಅದು ಎಲ್ಲಿಂದ ಬರ್ತಾ ಇದೆ ಅಂತ.
ಎಲ್ಲಿಂದ ಅಂದ್ರೆ ಸೂರ್ಯನಿಂದ ಬರುತ್ತೆ. ದಡ್ಡ, ಅಷ್ಟು ಗೊತ್ತಾಗಲ್ವೇನೋ?
ಹಾ, ಅದ್ ನನಗೆ ಗೊತ್ತು, ಆದ್ರೆ ಆ ಬೆಳಕು ನಿಜನಾ?
ಅಂದ್ರೆ?
ಅಂದ್ರೆ ನಮ್ಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ, ಆದ್ರೆ ನಾವು ಇದನ್ನ ಯಾವತ್ತೂ ಕಣ್ಣಾರೆ ನೋಡೇ ಇಲ್ವಲ್ಲ.
ಇಲ್ಲ. ಯಾಕೆ?
ಅದಕ್ಕೆ ನಿನಗನಿಸ್ತಾ ಇಲ್ವಾ ಇದೆಲ್ಲ ಸುಳ್ಳು ಅಂತ?
ಗುರುಗಳು ಯಾಕೆ ಸುಳ್ಳು ಹೇಳ್ತಾರೆ ಹೇಳು?
ಅವರು ಸುಳ್ಳು ಹೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಏನೆಲ್ಲ ಕಲ್ಸ್ಕೊಟ್ರೋ ಅದೆಲ್ಲ ಸುಳ್ಳ ನಿಜನ ತಿಳ್ಕೊಳ್ಳೋದು ನಮ್ಮ ಹಕ್ಕಾಗಿದೆ.
ನೀನ್ ಸರಿಯಾಗೇ ಹೇಳ್ತಿದ್ಯಾ, ಆದ್ರೆ ನಾವಿದನ್ನೆಲ್ಲ ಹೇಗ್ ಮಾಡೋದು? ಅಲ್ಲ, ಈ ಊರಿಂದ ಹೊರಗೆ ಹೋಗೋದಕ್ಕೆ ದಾರಿನೇ ಇಲ್ಲ. ಮತ್ತೆ ದಾರಿ ಹುಡ್ಕೋಣ ಬನ್ನಿ ಅಂತಂದ್ರೆ ನಮ್ ಜೊತೆ ಯಾರೂ ಬರೋದಿಲ್ಲ ಗೊತ್ತಾ? ಯಾಕೆ ಅಂತ ಕೇಳು.
ಯಾಕೆ?
ಯಾಕಂದ್ರೆ ಈ ವಿಶಾಲವಾದ ಊರಲ್ಲಿ ಎಲ್ಲ ಇದೆ. ಹೊಲ ಹೊಳ್ಬೋದು, ಪಶು ಪಕ್ಷಿಗಳಿದೆ, ಎಲ್ಲಾನೂ ಇದೆ. ಎಲ್ರ ಹತ್ರನೂ ಹಸು ಇದೆ. ಕೆಲವರು ಹೊಲ ಹೊಳ್ತಾರೆ, ಇನ್ ಕೆಲವರು ಆರಾಮಾಗಿದ್ದಾರೆ. ಇಲ್ಲೇ ಎಲ್ಲಾನು ಇದ್ಮೇಲೆ ಅವ್ರು ಯಾಕೆ ಈ ಊರ್ ಬಿಟ್ಟು ಹೋಗ್ತಾರೆ?
ಆದ್ರೆ ಯಾರು ಸಹಾಯ ಮಾಡಿಲ್ಲ ಅಂದ್ರೆ ಇದರರ್ಥ ನಾವು ಸುಮ್ಮನೆ ಇರ್ಬೇಕು ಅಂತಲ್ವಲ್ಲ. ನೋಡು ಚುಟ್ಕಿ, ಒಪ್ಕೊಳ್ಳೋಣ, ಈ ಊರಲ್ಲಿ ಎಲ್ಲ ಇದೆ, ಆದ್ರೆ ನಾವು ಹೊರಗಡೆ ಹೋದ್ರೆ ಯಾರಿಗೊತ್ತು ನಮ್ಗೆ ಹೊಸ ವಿಷಯಗಳು ಗೊತ್ತಾದ್ರೂ ಗೊತ್ತಾಗ್ಬೋದು. ಅದರಿಂದ ನಮ್ಮ ಊರಿಗೆ ಒಳ್ಳೇದಾಗ್ಬೋದಲ್ವಾ?
ಸರಿ, ಈಗ ನಾವಿಬ್ರು ಸೇರ್ಕೊಂಡು ಈ ಊರಿಂದ ಹೊರಗೋಗೋ ದಾರಿ ಹುಡ್ಕೋಣ.
ಇದು ಮಾತು ಅಂದ್ರೆ.
ವಾಹ್, ಕೊನೆಗೂ ಬಿಟ್ಟು ಚುಟ್ಕಿ ಮನ್ಸನ್ನ ಬದಲಾಯಿಸ್ಬಿಟ್ಟ. ಈಗ ಇವರಿಬ್ರು ಸೇರ್ಕೊಂಡು ಹಳ್ಳಿಯ ಅದ್ಭುತವಾದ ಜಾದೂಗಾರ ದಾದಾ ಜಿಂಗಾಲು ಹತ್ರ ಬಂದ್ರು. ಈ ಕುಂಬಳಕಾಯಿ ಯಾವಾಗಿಂದ ಇದೆಯೋ ಅವಾಗಿಂದನೂ ಇವರು ಇದಾರೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಇಷ್ಟು ವರ್ಷ ಆದ್ರೂ ಅವ್ರ ವಯಸ್ಸು ಬದ್ಲಾಗಿಲ್ಲ, ಅವ್ರ ರೂಪನೂ ಬದ್ಲಾಗಿಲ್ಲ, ಹೇಗಿದ್ರೋ ಹಾಗೆ ಇದ್ದಾರೆ.
ಓಹೋ, ನೋಡಿಲಿ ಯಾರು ನಮ್ಮನೆಗೆ ಬಂದಿದ್ದಾರೆ ಅಂತ. ಬಿಟ್ಟು ಮತ್ತೆ ಚುಟ್ಕಿ, ನನ್ನಿಂದ ಏನ್ ತಿಳ್ಕೊಬೇಕು ಅನ್ಕೊಂಡಿದ್ದೀರಾ? ಅಣ್ಣ, ಅದು ಏನಂತಂದ್ರೆ ನೀವು ಈ ಊರಿನ ತುಂಬಾ ಹಿರಿಯ ವ್ಯಕ್ತಿ, ಅದಕ್ಕೆ ನಿಮ್ಗೆ ಈ ಊರಿನ ಬಗ್ಗೆ ಎಲ್ಲ ಗೊತ್ತಿರ್ಬೇಕಲ್ವಾ? ಹಾ ಹಾ, ಎಲ್ಲ ಗೊತ್ತಿದೆ. ಬನ್ನಿ, ನಾನು ನಿಮ್ಗೆ ಕುಂಬಳಕಾಯಿಪುರದ ಪೂರ್ತಿ ಕಥೆನ ಹೇಳ್ತೀನಿ. ನನಗೆಲ್ಲ ನೆನಪಿದೆ. ಎಷ್ಟೋ ವರ್ಷಗಳ ಹಿಂದೆ ಆಕಾಶದಿಂದ ಒಂದು ಬಿಳಿ ಬೀಜ ಬಿತ್ತು. ಆ ಬೀಜ ದೊಡ್ಡ ಕುಂಬಳಕಾಯಾಗಿ ಬದಲಾಯ್ತು. ಅದು ಎಷ್ಟು ದೊಡ್ಡದಾಯ್ತು ಅಂದ್ರೆ ಅಕ್ಕಪಕ್ಕ ಇದ್ದಿದ್ದೆಲ್ಲ ತುಂಬಾ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಒಂದಿನ ಊರಿನ ಜನರಿಗೆ ಈ ಗಾಳಿ ಮಳೆ ತುಂಬಾನೇ ತೊಂದರೆ ಕೊಡ್ತಾ ಇತ್ತು. ಅವ್ರಿಗೆ ಆ ಕುಂಬಳಕಾಯಿ ಬಿಟ್ರೆ ಬೇರೆ ಯಾವುದೇ ಸುರಕ್ಷಿತವಾದ ಜಾಗ ಕಾಣಿಸ್ಲಿಲ್ಲ. ಆಮೇಲೆ ಇನ್ನೇನು, ಇಡೀ ಊರ್ನವರೆಲ್ಲ ಸೇರಿ ಆ ಕುಂಬಳಕಾಯಲ್ಲೇ ಊರ್ನ ಸೃಷ್ಟಿ ಮಾಡ್ಕೊಂಡ್ರು. ಮತ್ತೆ ಅದರಲ್ಲೇ ವಾಸ ಮಾಡೋದಕ್ ಶುರು ಮಾಡಿದ್ರು. ಹಾ, ಈ ವಿಷಯ ನಮಗೂ ಗೊತ್ತಿದೆ. ಹಾಗಿದ್ರೆ ನೀನ್ ಏನ್ ತಿಳ್ಕೊಬೇಕು ಅನ್ಕೊಂಡಿದ್ಯಾ ಬಿಟ್ಟು?
ನಮ್ಗೆ ಈ ಮಹಲಿಂದ ಹೊರಗೆ ಹೋಗೋದಕ್ಕೆ ದಾರಿ ಬೇಕು.
ಏನು, ಈ ಮಹಲಿಂದ ಹೊರಗಡೆ ಹೋಗಕ್ಕೆ ದಾರಿನಾ?
ಹೌದು ತಾತ.
ಆದ್ರೆ ಯಾಕೆ ನಮ್ಮ ಈ ಊರು ಮತ್ತೆ ಮಹಲಿಂದ ನೀನ್ ಯಾಕೆ ಆಚೆ ಹೋಗ್ಬೇಕು? ಯಾಕಂದ್ರೆ ನಮ್ಮ ಜೀವನ ಈ ಮಹಲ್ ಮತ್ತೆ ಈ ಊರಿಗೆ ಸೀಮಿತವಾಗಿರ್ಬಾರ್ದಲ್ವಾ?
ಬಿಟ್ಟು ಮಾತನ್ನ ಕೇಳಿ ದಾದಾಗೆ ಖುಷಿ ಆಯ್ತು. ಇಷ್ಟು ವರ್ಷಗಳಾದ್ಮೇಲಾದ್ರೂ ಹೊರಗಿನ ಪ್ರಪಂಚ ನೋಡೋದಕ್ಕೆ ಯಾರಾದ್ರೂ ಸಿಕ್ರು ಅಂತ. ಅವರು ಸಮಯನ ವ್ಯರ್ಥ ಮಾಡದೆ ಒಂದು ಗಾಜಿನ ಗೋಳವನ್ನ ತಗೊಂಡ್ರು. ವಾ ದಾದಾ, ಏನಿದು? ಇವಾಗ ಏನೋ ಜಾದೂನೇ ಆಗ್ಬೋದಲ್ಲ?
ಖಂಡಿತವಾಗ್ಲೂ ಸರಿಯಾಗಿ ಹೇಳಿದೆ ಚುಟ್ಕಿ. ಇದೊಂದು ಜಾದುವಿನ ಗಾಜಿನ ಗೋಲ. ಇದ್ರಿಂದ ನಮ್ಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಏನ್ ನಿಜನಾ? ಹಾ, ಬನ್ನಿ, ನಾವಿದಕ್ಕೆ ನಮ್ಮ ಪ್ರಶ್ನೆಗಳನ್ನ ಕೇಳೋಣ. ಹೇ ನನ್ನ ಗಾಜಿನ ಗೋಲ, ತೋರ್ಸು ನಿನ್ನ ಚಮತ್ಕಾರ. ಈ ಮಹಲ್ನಿಂದ ಹೊರಗಡೆ ಹೋಗೋದಕ್ಕೆ ಯಾವ್ದಾದ್ರೂ ದಾರಿ ಇದೆಯಾ?
ಅವರು ಹೀಗೆ ಹೇಳ್ತಿದ್ದ ಹಾಗೇನೆ ಜಾದೂಗೋಳದಲ್ಲಿ ಗಾಳಿ ಹೋಯ್ತು ಮತ್ತದು ಒಂದು ಪುಸ್ತಕದ ಝಲಕ್ ತೋರಿಸ್ತು. ಇದನ್ನ ನೋಡಿ ಬಿಟ್ಟು ಮತ್ತೆ ಚುಟ್ಕಿಗೆ ಅರ್ಥ ಆಗೋಯ್ತು, ಆ ಪುಸ್ತಕನೇ ಈ ಎಲ್ಲಾ ಸಮಸ್ಯೆಗೆ ದಾರಿ ಅಂತ. ಅವರು ಕೂಡ್ಲೆ ಅದನ್ನ ಹುಡ್ಕೋ ಪ್ರಯತ್ನನ ಶುರು ಮಾಡಿದ್ರು. ಜಾದೂಗೋಳದ ಮಾತನ್ನ ಕೇಳಿ ಬಿಟ್ಟು ಮತ್ತೆ ಚುಟ್ಕಿ ಅವ್ರ ಕೆಲ್ಸನ ಶುರು ಮಾಡಿದ್ರು. ಅವರು ಊರಿನ ಮಹಲಿನ ಎತ್ತರಕ್ಕೆ ಹೋಗಿ ನೋಡಿದ್ರು ಮತ್ತೆ ಗಲ್ಲಿ ಗಲ್ಲಿಗಳನ್ನ ಸುತ್ತಾಡಿದ್ರು ಸಹ ಆ ಜಾದೂಗೋಳದಲ್ಲಿದ್ದ ರಹಸ್ಯಮಯ ಪುಸ್ತಕ ಅವರಿಗೆಲ್ಲೂ ಸಿಗ್ಲೇ ಇಲ್ಲ. ಅಬ್ಬಾ ಸಾಕು, ನಂಗಂತೂ ಸುಸ್ತಾಗ್ತಿದೆ, ನನ್ ಕೈಲಾಗಲ್ಲ, ಆ ಪುಸ್ತಕ ಎಲ್ಲೂ ಸಿಗ್ತಾನೇ ಇಲ್ಲ.
ಸಮಾಧಾನ ಮಾಡ್ಕೋ ಚುಟ್ಕಿ, ನಾವಿಷ್ಟು ಬೇಗ ಸೋಲೊಪ್ಕೊಂಡ್ರೆ ಏನ್ ಪ್ರಯೋಜನ ಹೇಳು? ಸಮಾಧಾನ. ನಮ್ಗನ್ಸುತ್ತೆ ನಮ್ಮ ಹುಡ್ಕಾಟನ ಮುಂದುವರ್ಸ್ಬೇಕು ಅಂತ. ಬಾ ಹುಡ್ಕಣ, ನಮ್ಗೆ ಖಂಡಿತವಾಗ್ಲೂ ಏನಾದ್ರೂ ಸಿಕ್ಕೇ ಸಿಗುತ್ತೆ.
ಪಾಪ ಬಿಟ್ಟು ಸೋಲೊಪ್ಕೊಂಡಿದ್ದಂತ ಚುಟ್ಕಿಗೆ ಧೈರ್ಯ ಹೇಳ್ತಿದ್ದ. ಆದ್ರೆ ಒಳೊಳಗೆ ಅವನು ಕೂಡ ಬೇಸತ್ತು ಹೋಗಿದ್ದ. ಆಗ ಅವನ ಗಮನ ಮಹಲಿನ ಒಂದು ಮೂಲೆಗೆ ಹೋಯ್ತು. ಅಲ್ಲಿ ಹಳೆಯ ವಸ್ತುಗಳನ್ನ ಇಟ್ಟಿದ್ರು.
ಅಯ್ಯೋ, ಇದೇನಿದು? ಈ ಎಲ್ಲಾ ವಸ್ತುಗಳು ಇಲ್ಯಾಕ್ ಬಿದ್ದಿದೆ? ವಿಚಿತ್ರವಾಗಿದೆಯಲ್ಲ. ಯಾರಾದ್ರೂ ಇದನ್ನೆಲ್ಲ ಹೀಗೆ ಬಿಟ್ಟು ಹೋಗ್ತಾರಾ? ಸರಿ, ನಾನೇ ಇದನ್ನೆಲ್ಲ ಎತ್ಕೊಂಡು ಹೋಗಿ ಒಳ್ಳೆ ಜಾಗದಲ್ಲಿ ಇಡ್ತೀನಿ.
ಬಿಟ್ಟು ಬೇರೇನು ಯೋಚನೆ ಮಾಡ್ದೆ ಆ ಸುರಕ್ಷಾ ಕವಚನ ಎತ್ತದ. ಆಗ ಚಮತ್ಕಾರನೇ ಆಗೋಯ್ತು. ಯಾವ ಪುಸ್ತಕನ ಅವರು ಇಡೀ ಊರೆಲ್ಲ ಹುಡುಕ್ತಾ ಇದ್ರೋ ಅದು ಮಹಲಿನ ಒಂದು ಮೂಲೆಯಲ್ಲಿ ಸಿಕ್ತು. ಆದ್ರೆ ಯಾರ್ ಗಮನನೂ ಕೂಡ ಆ ಪುಸ್ತಕದ ಮೇಲೆ ಹೋಗೇ ಇರ್ಲಿಲ್ಲ.
ವಾಹ್, ಅಂತೂ ಇಂತೂ ಇದು ಹೇಗೋ ನನಗೆ ಸಿಕ್ಬಿಡ್ತು. ಚುಟ್ಕಿ, ಬೇಗ ಬಾ, ನನಗೆ ಆ ಪುಸ್ತಕ ಸಿಕ್ಬಿಡ್ತು. ಮಹಾ ಕುಂಬಳಕಾಯಿ ಊರಿಂದ ಆಚೆ ಹೋಗೋದಕ್ಕೆ ವಿಧಿವಿಧಾನಗಳು.
ಏನ್ ಹೇಳ್ತಿದೀಯಾ? ಇದಂತೂ ಅದ್ಭುತ! ರಹಸ್ಯಮಯ ಪುಸ್ತಕ ಸಿಕ್ಕ ಕೂಡ್ಲೆ ಬಿಟ್ಟು ಮತ್ತೆ ಚುಟ್ಕಿಗೆ ತುಂಬಾನೇ ಖುಷಿಯಾಯ್ತು. ಅವ್ರಂದ್ಕೊಂಡಿದ್ದು ಎಲ್ಲ ನಡೀತಿದೆ ಅಂತ ಖುಷಿ ಪಟ್ರು. ಅವರು ಪುಸ್ತಕ ಓದೋಕೆ ಶುರು ಮಾಡಿದ್ರು. ಅದ್ರಲ್ಲಿ ಬರ್ದಿತ್ತು,
ಜಾದುವಿನ ಕುಂಬಳಕಾಯಿ ಮಹಲಿಂದ ಆಚೆ ಹೋಗ್ಬೇಕು ಅಂದ್ರೆ ನೀವು ಪೂರ್ತಿ ಶ್ರದ್ಧೆಯಿಂದ ಒಳ್ಳೆ ಮನ್ಸಿಂದ ಪ್ರಯತ್ನ ಪಡ್ಬೇಕು. ಇಲ್ಲ ಅಂದ್ರೆ ಇದರಲ್ಲಿ ನಿಮ್ಗೆ ಯಶಸ್ಸು ಸಿಗೋದಿಲ್ಲ.
ಅಯ್ಯಯ್ಯೋ, ಏನಿದು? ಈ ಪುಸ್ತಕ ನಮ್ಗೆ ಸಹಾಯ ಮಾಡೋದ್ಬಿಟ್ಟು ಹೆದರಿಸ್ತಿದೆ.
ಅಯ್ಯೋ ಚುಟ್ಕಿ, ನೀನಿದ್ಯಲ್ಲ, ಯಾಕೆ ಹೆದರ್ಕೋತಾ ಇದೀಯಾ? ಹೇಳಿದಾರ್ ತಾನೆ, ನಾವು ಒಳ್ಳೆ ಮನ್ಸಿಂದ ತುಂಬಾ ಶ್ರದ್ಧೆಯಿಂದ ಪ್ರಯತ್ನ ಪಡ್ಬೇಕು, ಇಲ್ಲ ಅಂದ್ರೆ ನಾವು ಸೋಲ್ತೀವಿ ಅಷ್ಟೇ.
ಸರಿ, ಮತ್ತೆ ಓದು.
ವಿಶಾಲ ಮಹಲ್ನ ಒಳಗಡೆ ಅಲ್ಲಿ ಮೇಲ್ಗಡೆ ಒಂದು ದೊಡ್ಡ ಗಂಟೆಯನ್ನ ನೇತಾಕಿದ್ದಾರೆ. ಒಂದ್ ವೇಳೆ ಪೂರ್ತಿ ಶಕ್ತಿಯಿಂದ ಅದನ್ನ 3 ಸಲಿ ಬಾರಿಸಿದ್ರೆ ಆ ಶಬ್ದದ ಕಂಪನದಿಂದ ಬಾಗಿಲು ಒಡೆದೋಗುತ್ತೆ, ಮತ್ತೆ ಮುಕ್ತಿ ಸಿಗುತ್ತೆ.
ಅರೆ, ಇದು ಅದೇ ಗಂಟೆ ಅಲ್ವಾ? ಎಷ್ಟೋ ಸಲ ನಾವಿದನ್ನ ನೋಡಿದೀವಿ, ಆದ್ರೆ ನಮಗ್ ಗೊತ್ತೇ ಆಗಿರ್ಲಿಲ್ಲ ಇದೇ ನಮ್ಮ ಮುಕ್ತಿಯ ಮಾರ್ಗ ಅಂತ. ಆದ್ರೆ ಬಿಟ್ಟು ಆ ಗಂಟೆನ ನೋಡಿದ್ಯಾ ಅಲ್ವಾ? ಆ ತುಂಬಾ ದೊಡ್ಡದು, ತುಂಬಾ ಭಾರ ಇದೆ. ಮತ್ತೆ ಅದಕ್ಕಿಂತ ಭಯಾನಕ ಅಂದ್ರೆ ಅದು ತುಂಬಾ ಎತ್ತರದಲ್ಲಿದೆ. ನಾವ್ ಅದನ್ನ ಹೇಗ್ ಮುಟ್ಟೋದು? ಚುಟ್ಕಿ ಹೇಳಿದ್ದು ನಿಜಕ್ಕೂ ಭಯವಾಗಿತ್ತು. ಆದ್ರೆ ಬಿಟ್ಟು ಸೋಲೊಪ್ಕೊಳ್ಳಿಲ್ಲ. ಅವನು ಎಲ್ಲಾ ವಿಚಾರನ ಊರಿನ ಜನರಿಗೆ ಹೇಳಿ ಅವ್ರ ಸಹಾಯವನ್ನ ಪಡ್ಕೊಂಡ. ಬಿಟ್ಟು ಮಾತಿಂದ ಪ್ರೇರೇಪಿತರಾಗಿ ಊರಿನ ಜನರೆಲ್ಲ ಮಹಲಲ್ಲಿ ಸೇರ್ಕೊಂಡ್ಬಿಟ್ರು. ಮತ್ತೆ ಒಬ್ಬೊಬ್ರ ಮೇಲೆ ಒಬ್ಬೊಬ್ರು ನಿಂತ್ಕೊಂಡು ಏಣಿಗಳ ಹಾಗೆ ಹತ್ತೋಕ್ ಶುರು ಮಾಡಿದ್ರು. ನೋಡ್ ನೋಡ್ತಾ ಇದ್ದ ಹಾಗೇನೆ ಒಂದು ಬೆಟ್ಟದ ರೀತಿ ಕಾಣಿಸ್ತಾ ಇದ್ರು. ಅರೇ, ಇದಂತೂ ಚಮತ್ಕಾರ! ನಡಿ ಬಿಟ್ಟು, ಬೇಗ ಮೇಲತ್ತಿ 3 ಸಲ ಆ ಗಂಟೆನ ಹೊಡೆದ್ಬಿಡು. ಚುಟ್ಕಿ ಮಾತನ್ನ ಕೇಳಿ ಬಿಟ್ಟು ಆದಷ್ಟು ಬೇಗ ಆ ಗಂಟೆನ 3 ಸಲ ಬಾರ್ಸೇ ಬಿಟ್ಟ.
ಜೈ ಭೋಲೆನಾಥ್, ಜೋರಾಗಿ ಹೊಡಿತೀನಿ ಐಸಾ.
ಬಿಟ್ಟು ಪೂರ್ತಿ ಶಕ್ತಿನ ಹಾಕಿ 3 ಸಲ ಗಂಟೆನ ಬಾರಿಸ್ದ. ಮತ್ತೆ ಅದೇ ಕ್ಷಣದಲ್ಲಿ ಭೂಕಂಪದ ಹಾಗೆ ಭೂಮಿ ಬಿರುಕು ಬಿಡ್ತು. ಮತ್ತೆ ಸ್ವಲ್ಪ ಸಮಯದಲ್ಲೇ ಆ ಮಹಲಿನ ಜೊತೆ ಕುಂಬಳಕಾಯಿ ಕೂಡ ಮಣ್ಣಿನ ಹಾಗೆ ಬದಲಾಗೋಯ್ತು. ಎಲ್ರೂ ಕೂಡ ಆ ಕುಂಬಳಕಾಯಿಯಿಂದ ಬಿಡುಗಡೆಗೊಂಡ್ರು.
ಅಂತೂ ಇಂತೂ ಆಚೆ ಬಂದ್ವಲ್ಲ. ನೋಡಿದ್ಯಾ ಚುಟ್ಕಿ, ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ತು, ನಮ್ಗೆಲ್ಲ ಮುಕ್ತಿ ಸಿಕ್ಬಿಡ್ತು.
ಬಿಟ್ಟು ಮಾತನ್ನ ಕೇಳಿ ಎಲ್ರೂ ನಗೋಕ್ ಶುರು ಮಾಡಿದ್ರು. ಬಿಟ್ಟು ಹಾಗೆ ಹಿಂದೆ ತಿರುಗ್ ನೋಡ್ದಾಗ ಅಲ್ಲಿ ಮನೆ ಇರ್ಬೇಕಿತ್ತು, ಈಗ ಅಲ್ಲಿ ಮಣ್ಣಿದೆ. ಅಲ್ಲಿ ಮಹಲ್ ಇರ್ಲಿಲ್ಲ. ಆದ್ರೆ ಅವನಿಗನ್ಸ್ತಿತ್ತು ಆ ಮಹಲು ಮತ್ತೆ ಕುಂಬಳಕಾಯಿ ಯಾವಾಗ್ಲೂ ಅವನ್ ಮನ್ಸಲ್ಲೇ ಇದೆ ಅಂತ. ಮತ್ತೀಗ ಒಂದು ಹೊಸ ಜೀವನ, ಒಂದು ಹೊಸ ಜಾಗ, ಹೊಸ ಹುಡುಕಾಟ. ಸತ್ಯದ ಸ್ವಾತಂತ್ರ್ಯ ಮತ್ತೆ ವಿಶ್ವಾಸ ನಮ್ಮನ್ನ ಹಳೆ ಪ್ರಪಂಚದಿಂದ ಹೊರಗೆ ತಂದು ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಮತ್ತೆ ಇಡೀ ಹಳ್ಳಿ ಒಟ್ಟುಗೂಡಿದ್ರೆ ಪ್ರತಿಯೊಂದು ಬೀಜ ಒಂದು ಹೊಸ ಕತೆಯನ್ನ ಹುಟ್ಟಿ ಹಾಕುತ್ತೆ.